Hi friends, welcome back to my channel Venkatalakshmi vlog. ಎಲ್ರಿಗೂ ನಮಸ್ಕಾರ ಫ್ರೆಂಡ್ಸ್. ನೋಡಿ, ಇವಾಗ ನೈಟ್ ಊಟಕ್ಕೆ ನಮ್ಮ ಮನೆಯಲ್ಲಿ ಮೊಳಕೆ ಕಟ್ಟಿರೋಂಥ ಹೆಸ್ರು ಕಾಳು ಪಲ್ಯ ಬಸ್ಸಾಂಬಾರು ಮಾಡಿದ್ದೀನಿ.
ಬಾಯಿ ಅದೇ ತೋರ್ಸು ತೋರ್ಸು ನನಗೆ.
ನೋಡಿ, ಬಸ್ಸಾಂಬಾರು,
ಇದ್ದ
ಮೊಳಕೆ ಕಟ್ಟಿರೋದು ಹೆಸ್ರು ಕಾಳು ಪಲ್ಯ ಮತ್ತು ಮುದ್ದೆ. ಇದು ಇವತ್ತಿನ ನೈಟು ನಮ್ಮದು ಊಟ. ನೋಡಿ, ಇವಾಗ ಇದು ಪಲ್ಯ ನಮ್ಮ ಅಪ್ಪನಿಗೆ ಹಾಕ್ಕೊಡ್ತೀನಿ. ನಮ್ಮ ಅಪ್ಪ ಬಂದಿದ್ದಾರೆ ಊರಿಂದ. ಪಲ್ಯ ಹಾಕ್ಕೊಡ್ತೀನಿ, ಹೆಂಗಿದೆ ಅಂತ ಟೇಸ್ಟ್ ನೋಡಿಬಿಟ್ಟು ಹೇಳ್ತಾರೆ. ನೋಡಿ, ನಮ್ಮ ವಿಹಾನ್ ಫ್ರಿಜ್ ಓಪನ್ ಮಾಡಿಬಿಟ್ಟು ಹೋಗ್ಬಿಟ್ಟಿದ್ದಾನೆ.
ದೊಡ್ಡಪ್ಪ ದೊಡ್ಡ ಏನ ದೊಡ್ಡಪ್ಪ
ನಮ್ಮ ಅಪ್ಪನಿಗೆ ಕೊಡ್ತೀನಿ, ಪಲ್ಯ ಹೆಂಗಿದೆ ಅಂತ ಟೇಸ್ಟ್ ನೋಡಿ ಹೇಳ್ತಾರೆ. ನಮ್ಮಪ್ಪ ನೋಡಿ ಕೂತ್ಕೊಂಡಿದ್ದಾರೆ. ಪಲ್ಯಂ ಸುಡಪ, ಪಲ್ಯಂ ಸೇಸ್ನ ಎಟ್ಲಿಂದ ಟೇಸ್ಟು చెప్పు.
ಹೋಗೋರ
ತಿನ್ನು ವಿಹಾನ್.
ಹ್ಞೂ బాగుంది.
ಏನದು?
అదే పని
ಆಹಾ, ಪೊಚ್ಚು ಅವೇ. ಇಲ್ಲಿ ತೋರಿಸು, ಜೋಬಲ್ಲಿ ಹಾಕೊಂಡಿದ್ಯಾ? ತೋರಿಸು. ಅಯ್ಯೋ, ತೋರಿಸು, ಏನು ಹಾಕೊಂಡಿದ್ಯಾ?
ಅವೆಲ್ಲ ಅಂದೆ
ಅಯ್ಯೋ, ನೋಡಿ, ವಿಹಾನು ಹುರುಳಿಕಾಳು ಫ್ರಿಜ್ಜಲ್ಲಿ ಮೊಳಕೆ ಕಟ್ಟಿ ಇಟ್ಟಿದ್ರೆ ಅದನ್ನ ಜೋಬ್ಗೆ ಹಾಕೊಂಡು ತಿಂತಾ ಇದ್ದಾನೆ.
రా రా చూసామా
ಎಟ್ಲಂದಪ್ಪ ಪಲ್ಯము? ఎట్లుందా? బాగుందా?
బాబా బాబా
బాగుందా?
రా.
ರೆಡಿ ಆಗಬೇಕು, ಹಂಗೆ ಹೋಗ್ತಾರೆ ಯಾರಾದರೂ. ನೋಡಿ, ಮಲ್ಲಿಗೆ ಹೂವು ನೋಡಿ, ಆಚೆ ಕಡೆ ಸೈಡ್ ಬಾ. ನೋಡಿ, ನಮ್ಮ ಗಿಡದಲ್ಲಿ ಮಲ್ಲಿಗೆ ಹೂವು ಫುಲ್ಲು ಹೂವು ಇದೆ. ನೋಡಿ, ಎರಡು ಹೂವು ಬಿಟ್ಟಿದೆ. ನೋಡಿ, ಫುಲ್ಲು ಮೊಗ್ಗಿದೆ. ನಮ್ಮ ಮನೆ ಹತ್ರ ಮುಂದೆಗಡೆ ನಾನು ಈ ಥರ ಇಟ್ಕೊಂಡಿದ್ದೀನಿ. ಅಶೋಕ ಮಲ್ಕೊಂಡಿದ್ದಾನೆ. ನಮ್ಮ ಮನೆ ಮುಂದೆ ಮೂರು ಪಾಟ್ ಇಟ್ಕೊಂಡಿದ್ದೀನಿ. ಮನಿ ಪ್ಲ್ಯಾಂಟು, ಮಲ್ಲಿಗೆ ಹೂವುದು, ತುಳಸಿ ಗಿಡ. ಇಲ್ಲಿ ಮೇಲೆ ಎರಡು ಮನಿ ಪ್ಲ್ಯಾಂಟ್ ಇಟ್ಟಿದ್ದೀನಿ.
ಹುಡ್ಕಿಂದ ನಮ್ಮಪ್ಪ ಮುದ್ದೆ ಮಾಡಬೇಕು. ಮುದ್ದೆ ಬೇಯ್ತಾ ಇದೆ ನೋಡಿ ಫ್ರೆಂಡ್ಸ್. ಮುದ್ದೆ ಆಯಿತು, ಬಸ್ ಸಾಂಬಾರೇನೋ ಆಗಿದೆ. ನಮ್ಮಪ್ಪ ಊಟ ಕೊಟ್ಟಿದ್ದೀನಿ. ವಿಹಾನ್, ಏನು ತಿಂತಾ ಇದೀಯಾ? ಕೇಕ್ ತಿಂತಾ ಇದೀಯಾ?
ಅವ್ರು ಕೊಟ್ಟಿದ್ದು.
ವಿಹಾನ್ ಬರ್ಡೇ ಪಾರ್ಟಿಗೆ ಹೋಗಿದ್ದಾನೆ, ಕೇಕ್ ತಿಂತಾ ಇದ್ದಾನೆ.
ఏం పడుతుంది?
ನಮ್ಮಪ್ಪ ಊಟ ಮಾಡ್ತಾ ಇದ್ದಾರೆ. ಸಾಂಬಾರು ಕೆಂಪು ಸಲ್ದಪ್ಪ
రవ్వంత చేసి వద్దు, సరిపోతుంది.
ರುಷಸ್ನಾ ಶರ್ಪತ್ತಂದ ರಾರಾಶಕ ತಿನ್ನವ. ಡ್ರೆಸ್ ಹಾಕೊಂಡು ಹೋಗಂತ ಹೇಳ್ದತ್ತೆ ನಾನು, ಹಂಗೆ ಹೋಗಿದ್ದೀಯ ನೀನು?
ಹಂಗೆ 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 ಹೋಗಂದಿದ್ದವರು.
ನೀನು ಡ್ರೆಸ್ ಹಾಕೊಂಡು ಹೋಗಂತ ತಾನೆ ನಾನು ಹೇಳಿದ್ದು.
ಹಂಗೆ ಹೋಗಂದಿದ್ ಅವರು,
వీడియో
ಹಾಂ ಹ್ಞೂ
ಬಾ ಹಂಗೆ ಅಂತ.
ఎట్లా తిని
ಹಾಂ ಸಾಂಬಾರು ಹಿಂಗಕ್ಕಾಗಲ್ಲ.
లేదు, సరిపోతుందమ్మా.
బాగుందా షారా?
ಯಾವಾಗ
ఆయన్ చెప్పు, ఆయన్పా.
ಇವಾಗ ನೀನು ತಿನ್ನು, ನಾನು ಚಿಪ್ಸ್ ತಿಂತೀನಿ.
ಹ್ಞೂ
ನಾನು ಚಿಪ್ಸ್ ಇಷ್ಟ.
తిన్నా.
అదే
ఉప్పు తక్కువ ఉంది కదప్ప షారుకే.
లేదులేమ్మా,
చాలా తక్కువ ఉంది.
ఏడలేదు.
అశకరంత ఉప్పిసురా
నిజమా అనమ్మా, నూరుకోమ్మ, నేను పెడతాను అనరా.
ತಿಂತೀನಿ ಬಿಡು.
ఏయ్ బాగుంది,
ఇప్పుడు తింటాను పాపం తింటా.
తిని పెడతాను అదే
ಆ ತಿಂತೀನಿ ನಾನೇ.
నేనే తింటున్నా.
షార్లేక ఏరంత ఉప్ప ఏ దీంట్లో తట్లక్రంతి ఏయ్ వేసిడి
చాలేడమ్మా,
షార్లక్రంత ఒక సుప్పి ఎంత ఇల్లనే ఒక అర్ధం సుప్పి
అర్థమయ్యద్దురా.
ఏ అంతొట్టద్దు.
చాలు.
ಉಪ್ಪೇಸ ಟೇಸ್ಟ್ వచ్చా ಉಪ್ಪು ಹಾಂ
చారు కాగితే సరిపోతుంది. రారా ఇద్దరండి.
నేను తలుకోబಡ್ತೀನಿ.
ಹ್ಞೂ ತಿನ್ನು.
ಅದೇ ಹಾಕಿ ಇನ್ನೊಂದು.
ಎಂತವ ಎಲ್ಲದು
తిన్నాము. బొద్దుబడి ఆగలుకోండి తినేసా.
ತಿನ್ನ ಅಷ್ಟಕ್ಕೊಂದು.
నేనేసి ఇచ్చింది కదా.
ಹ್ಞೂ ಇದೇನು ಕೇಕ್ ಸ್ಪೂನ?
చారంతా నాకునే గింజలంతా తినేసా.
ಹಾಂ ಹ್ಞೂ
నువ్వురికే తినిపెట్టకపోతావు అంతే.
ಹಾಂ
ನಮ್ಮ ನಾನೇ
వేసుకోపా గింజలు
చాలు.
ನಂಗೆ ಹಾಕು.
ಹಾಕು.
ఇంకా వాళ్ళిద్దరు ఉన్నారు కదా.
ఉండు, వేసుకో వేసుకో ఉన్నే. వేసుకో.
ఉండు ఉండు ఉండు, వాళ్ళు ఉన్నారు, ఉండు.
ಇದು ಸಾಕು ಬಿಡು. ಸಾಕು ಸಾಕು ಅಷ್ಟೇ ಇರೋದು.
చాలా.
ಇಲ್ಲೇ ಕೂತ್.
ವಾ ತಿನ್ನು, ನಿಮ್ಮ ಪಪ್ಪು ಬೇಕಂದರೆ ಹಾಕ್ತೀನಿ. ನೋಡಿ ಫ್ರೆಂಡ್ಸ್, ಎಲ್ಲ ಕೆಲಸ ಆಯಿತು ನಂದು. ಕಿಚನೆಲ್ಲ ಕ್ಲೀನ್ ಆಯಿತು. ನೋಡಿ, ನಾನು ಬೆಳಗ್ಗೆಗೂ ಇವಾಗ ಎಲ್ಲ ಕೆಲಸ ಮಾಡ್ಕೊಬಿಡ್ತೀನಿ. ದೇವ್ರ ಸಾಮಾನೂ ನೈಟಲ್ಲೇ ತೊಳೆದು ಇಟ್ಕೊಬಿಡ್ತೀನಿ. ಹೂವು ಬೆಳಗ್ಗೆ ಪೂಜೆ ಮಾಡೋದಕ್ಕೆ. ಅಂದರೆ ದೇವ್ರ ಸಾಮಾನೆಲ್ಲ ಈ ಥರ ತೊಳೆದು ಇಟ್ಕೊಬಿಟ್ರೆ ಬೆಳಗ್ಗೆ ಬೇಗ ಬೇಗ ನಾನು ಕೆಲಸ ಮುಗಿಸಿ ದೀಪ ಹಚ್ಬಿಟ್ಟು ಹೋಗೋದಕ್ಕೆ ಸರಿ ಹೋಗುತ್ತೆ. ಅದಕ್ಕೋಸ್ಕರನೇ ನಾನು ಆದಷ್ಟು ನೈಟ್ ಎಷ್ಟೊತ್ತಾದ್ರೂ ಎಲ್ಲ ಕೆಲಸ ಮಾಡಿಬಿಡ್ತೀನಿ. ನೋಡಿ, ಎಲ್ಲ ಪಾತ್ರೆ ಎಲ್ಲ ತೊಳೆದು ಬಿಟ್ಟಿದ್ದೀನಿ.
ಅಲ್ಲಿ ನೋಡಲ್ಲಿ, ಚಡ್ಡಿ ಹಾಕೊಂಡು ಬಿಸಾಕ ನೋಡಲ್ಲಿ.
ಎಲ್ಲಿ ಬಿಸಾಕಿದ್ದು
ಅಲ್ಲಿ ನೋಡ, ಮನ್ಸಿಗೆ ನೋಡಲ್ಲಿ, ಮನ್ಸಿಗೆ ಮನ್ಸಿಗೆ ನೋಡ.
ನೋಡಿ. ಟೈಮ್ ಇವಾಗ ಹನ್ನೊಂದು ಗಂಟೆ ಆಗಿದೆ. ಹನ್ನೊಂದು ಗಂಟೆ ಆಗಿದೆ ಇವಾಗ. ನೋಡಿ, ಇನ್ನೂ ವಿಹಾನ್ ಗಲಾಟೆ ಮಾಡ್ತಾ ಇದ್ದಾನೆ. ಊರಿಂದ ತಂದಿರೋದು ಮಾವಿನಕಾಯಿ ಫ್ರೆಂಡ್ಸ್ ಇದು.
బిడ్డ.
ಎದ್ದೇಳು. Okay friends, bye.